ಮಹಿಳೆಯರಿಗೆ ಅಡುಗೆ ಮನೆಯ ಟಿಪ್ಸ್. 1. ನೀವು ಮಾಡುವ ದೋಸೆ ಗರಿಗರಿಯಾಗಿ ಬರಬೇಕು ಎಂದರೆ, ಹೆಚ್ಚು ಟೇಸ್ಟಿಯಾಗಿರಬೇಕು ಎಂದರೆ ದೋಸೆಗೆ ಅಕ್ಕಿ ಹಾಗೂ ಉದ್ದಿನಬೇಳೆ ನೆನೆಸುವಾಗ ಅದರ ಜೊತೆ ಒಂದು ಹಿಡಿಯಷ್ಟು ಅವಲಕ್ಕಿ ಕೂಡ ನೆನೆಸಿ ರುಬ್ಬಿ. 2. ನಿಮ್ಮ ಮನೆಯಲ್ಲಿ ನೀವು ರುಬ್ಬಿರುವಂತಹ ದೋಸೆ ಹಿಟ್ಟು ಬೇಗ ಹುಳಿ ಬರುತ್ತಿದೆ ಎಂದರೆ ನೀವು ದೋಸೆಗೆ ಹಿಟ್ಟು ರುಬ್ಬಿದ ತಕ್ಷಣವೇ ಅದಕ್ಕೆ ಒಂದು ಚಮಚದಷ್ಟು ಸಕ್ಕರೆಯನ್ನು ಹಾಕಿಡಿ. ದೋಸೆ ಹಿಟ್ಟು ಹೆಚ್ಚು ಹುಳಿಯಾಗುವುದಿಲ್ಲ, ದೋಸೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. 3. ತಾಮ್ರ ಅಥವಾ ಹಿತ್ತಾಳೆ ಪಾತ್ರೆಗಳನ್ನು ತೊಳೆಯುವಾಗ ನಿಮ್ಮ ಮನೆಯಲ್ಲಿ ನೀವು ಬಳಸಿರುವ ಹುಣಸೆ ಹಣ್ಣಿನ ಅಥವಾ ನಿಂಬೆ ಹಣ್ಣಿನ ಸಿಪ್ಪೆಯಿಂದ ತಿಕ್ಕಿ ತೊಳೆದರೆ ಪಾತ್ರೆಗಳಿಗೆ ಹೊಸ ಹೊಳಪು ಬರುತ್ತದೆ. 4. ಕೆಲವೊಮ್ಮೆ ಕುಕ್ಕರ್ನಲ್ಲಿ ನಾವು ಬೇಳೆ ಅಥವಾ ಅಕ್ಕಿ ಬೇಯಿಸುವಾಗ ನೀರು ಹೆಚ್ಚಾಗಿ ಅದು ಕುಕ್ಕರ್ ಮುಚ್ಚಳದ ಮೇಲೆ ವಿಷಲ್ ಮೇಲೆ ಉಕ್ಕಿರುತ್ತದೆ. ಈ ರೀತಿ ಆಗುವುದನ್ನು ತಪ್ಪಿಸಬೇಕು ಎಂದರೆ ನೀವು ಕುಕ್ಕರ್ ಒಳಗೆ ಏನೇ ಹಾಕಿದರೂ ಕೂಡ ಅದರ ಜೊತೆಗೆ ಒಂದು ಸ್ಟೀಲ್ ಸ್ಪೂನ್ ಕೂಡ ಹಾಕಿಡಿ. ಆಗ ಈ ರೀತಿ ನೀರು ಆಚೆ ಬರುವುದಿಲ್ಲ. 5. ಮನೆಗೆ ಸೊಪ್ಪುಗಳನ್ನು ತಂದಾಗ ಫ್ರಿಜ್ನಲ್ಲಿ ಇಟ್ಟರೂ ಕೂಡ ಅದು ಎರಡೇ ದಿನಕ್ಕೆ ಬಾಡಿ ಹೋಗುತ್ತಿದೆ ಎಂದರೆ ಸೊಪ್ಪು ಹೆಚ್ಚು ದಿನ ಫ್ರೆಶ್ ಆಗಿರಬೇಕು, ಬೇಗ ಬಾಡಿ ಹೋಗಬಾರದು, ಕೆಟ್ಟು ಹೋಗಬಾರದು ಎಂದರೆ ನೀವು ಮನೆಗೆ ತಂದ ಸೊಪ್ಪನ್ನು ಚೆನ್ನಾಗಿ ಸೋಸಿ ಕ್ಲೀನ್ ಮಾಡಿ ಒಂದು ಟಿಶ್ಯೂ ಪೇಪರ್ನಲ್ಲಿ ಸುತ್ತಿಡಿ, ಇಲ್ಲವಾದರೆ ಒಂದು ಡಬ್ಬದಲ್ಲಿ ಹಾಕಿ ಮುಚ್ಚಿಡಿ. 6. ಮಳೆಗಾಲದಲ್ಲಿ ಹಾಗೂ ಚಳಿಗಾಲದಲ್ಲಿ ಉಪ್ಪಿಗೆ ತೇವಾಂಶ ಸೇರಿ ಉಪ್ಪು ಗಂಟಾಗುತ್ತದೆ ಅಥವಾ ನೀರಾಗುತ್ತದೆ. ಈ ರೀತಿ ಆಗಬಾರದು ಎಂದರೆ ಉಪ್ಪಿನ ಡಬ್ಬದ ಒಳಗೆ ತೆಂಗಿನ ಚಿಪ್ಪಿನ 4-5 ಪೀಸ್ಗಳನ್ನು ಇಡಿ. 7. ಮಿಕ್ಸಿ ಜಾರಿನ ಮಧ್ಯೆ ಇರುವ ಗಲೀಜನ್ನು ಸುಲಭವಾಗಿ ಕ್ಲೀನ್ ಮಾಡಲು ಆಗುವುದಿಲ್ಲ. ಆಗ ಜಾರ್ನಲ್ಲಿ ಏನಾದರೂ ರುಬ್ಬಿದ ತಕ್ಷಣ ಅದನ್ನು ತೆಗೆದುಕೊಂಡು ಸ್ವಲ್ಪ ನೀರಾಕಿ ಅದರ ಜೊತೆ ವಿಮ್ ಜೆಲ್ ಹಾಕಿ ಅರ್ಧ ನಿಮಿಷ ಗ್ರೈಂಡ್ ಮಾಡಿದರೆ ಒಳಗಿರುವ ಗಲೀಜೆಲ್ಲ ವಾಶ್ ಆಗುತ್ತದೆ. ನಂತರ ಅದನ್ನು ಚೆಲ್ಲಿಬಿಡಿ. 8. ಮನೆಯಲ್ಲಿರುವ ಚಾಕು ಶಾರ್ಪ್ ಆಗಬೇಕೆಂದರೆ ನಿಮ್ಮ ಮನೆಯಲ್ಲಿ ಹಳೆಯ ಕಾಫಿ ಕಪ್ ಹಿಂದಕ್ಕೆ ಚಾಕುವನ್ನು ಮೇಲಿಂದ ಕೆಳಕ್ಕೆ ಚೆನ್ನಾಗಿ ಉಜ್ಜಬೇಕು. ಆಗ ಚಾಕು ಶಾರ್ಪ್ ಆಗುತ್ತದೆ. 9. ದಿಢೀರ್ ಜಾಮೂನು ಹಿಟ್ಟು ಬಳಸಿ ಜಾಮೂನು ಮಾಡುವವರು ಅದನ್ನು ಕಲಸುವಾಗ ಸ್ವಲ್ಪ ಬೆಣ್ಣೆ ಮಿಕ್ಸ್ ಮಾಡಿಕೊಂಡರೆ ಕರಿದ ನಂತರ ಜಾಮೂನು ಬಹಳ ಸಾಫ್ಟಾಗಿ ಬರುತ್ತದೆ. 10. ಕೊಬ್ಬರಿ ಮಿಠಾಯಿ ತಯಾರು ಮಾಡುವಾಗ ತೆಂಗಿನಕಾಯಿಯ ತುರಿಯನ್ನು ಸ್ವಲ್ಪ ಹಾಲಿನೊಂದಿಗೆ ಮಿಕ್ಸಿಯಲ್ಲಿ ಹಾಕಿ ಗ್ರೈಂಡ್ ಮಾಡಿ ನಂತರ ಮಿಠಾಯಿ ಮಾಡಿದರೆ ತಯಾರಾದ ಮೇಲೆ ಬಿಳಿ ಬಣ್ಣದಲ್ಲಿರುತ್ತದೆ. 11. ಸಂಡಿಗೆ ಹಿಟ್ಟು ತಯಾರು ಮಾಡುವಾಗ ಆ ಹಿಟ್ಟಿಗೆ 2 ಚಮಚ ಶಾವಿಗೆಯನ್ನು ಹಾಕಿ ತಯಾರು ಮಾಡಿದರೆ ಆ ಹಿಟ್ಟಿನಿಂದ ಮಾಡಿದ ಸಂಡಿಗೆ ಗರಿಗರಿಯಾಗಿ ಬರುತ್ತದೆ. 12. ಉಪ್ಪಿನಕಾಯಿ ಜಾಡಿಯಲ್ಲಿ ಚಮಚವನ್ನು ಹಾಕಿಡಬಾರದು. ಆ ರೀತಿ ಮಾಡಿದರೆ ಅದು ಬೇಗ ಕೆಟ್ಟು ಹೋಗುತ್ತದೆ. 13. ನಿಂಬೆಹಣ್ಣಿನ ಸಿಪ್ಪೆಯನ್ನು ಚೆನ್ನಾಗಿ ಒಣಗಿಸಿ ಅದನ್ನು ಪುಡಿ ಮಾಡಿ ಇಟ್ಟುಕೊಂಡು ಸಾಸ್ ಹಾಗೂ ಸ್ಯಾಲೆಡ್ಗಳಿಗೆ ಬಳಸಿದರೆ ಹೆಚ್ಚು ರುಚಿಯಾಗಿರುತ್ತದೆ.
14. ಫ್ರಿಜ್ ಇಲ್ಲದಿದ್ದಾಗ ಕಾಯಿ ಚಟ್ನಿಯನ್ನು ಹಸಿರು ಬಾಳೆ ಎಲೆಯಲ್ಲಿ ಕಟ್ಟಿ ಇಟ್ಟರೆ 2 ದಿನವರೆಗೂ ಅದು ಫ್ರೆಶ್ ಆಗಿರುತ್ತದೆ. 15. ಬೆಣ್ಣೆಯನ್ನು ಉಪ್ಪು ನೀರಲ್ಲಿ ಇಟ್ಟರೆ 3 ದಿನದವರೆಗೆ ಕೆಡದೆ ಚೆನ್ನಾಗಿರುತ್ತದೆ. ಪ್ರತಿದಿನವೂ ಕೂಡ ನೀರು ಬದಲಾಯಿಸಿ ಇಟ್ಟರೆ ಒಂದು ವಾರದವರೆಗೂ ಇಡಬಹುದು. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಇರಲಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಎಂದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ. ಧನ್ಯವಾದಗಳು.